ಇನ್ನಿಸ್ತಿ.
Thank you ಎಲ್ಲರೂ.
ನನ್ನ ಬರ್ತಡೇಗೆ ಯಾರೆಲ್ಲ ವಿಶ್ ಮಾಡಿದ್ರಿ ಅವ್ರಿಗೆಲ್ಲ thank you ಅಂತ ಹೇಳು.
ನನ್ನ ಬರ್ತಡೇಗೆ ಯಾರೆಲ್ಲ ವಿಶ್ ಮಾಡಿದ್ರು ಅವರೆಲ್ಲರಿಗೂ thank you, ಧನ್ಯವಾದಗಳು.
ಚಿನ್ಮಯ್ ಬರ್ತಡೇ ಇತ್ತಲ್ಲ ಫ್ರೆಂಡ್ಸ್, ಸಾಯಂಕಾಲ ಟೈಮಲ್ಲಿ ನಮ್ಮೂರಲ್ಲೇ ಇರುವಂಥ ಗಣೇಶನ ದೇವಸ್ಥಾನಕ್ಕೆ ಅಂತ ಹೇಳಿ ಹೋಗಿದ್ವಿ. ಅಂತ ಹೇಳೋ ಅಂಥ ಸೆಲೆಬ್ರೇಷನ್ ಏನು ಕೂಡ ಮಾಡಿಲ್ಲ, ಯಾಕಂದರೆ ಎಕ್ಸಾಮ್ ಟೈಮ್ ಬೇರೆ ನಡೀತಾ ಇತ್ತು. ಆಮೇಲೆ ನನಗೂ ಕೂಡ ಹುಷಾರಿರಲಿಲ್ಲ ಅಂತೇಳಿ ಕಮ್ಯುನಿಟಿ ಪೋಸ್ಟ್ನಲ್ಲಿ ಶೇರ್ ಮಾಡಿದ್ದೆ. ಹಾಗಾಗಿ ನಾವು ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಸಿಂಪಲಾಗಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬಂದಿದ್ದು, ಮನೇಲಿ ವ್ಲಾಗ್ ಎಲ್ಲ ಮಾಡೋಕ್ಕಾಗಲಿಲ್ಲ ನನಗೆ. ಸೊ ಇಲ್ಲೇನೋ ವಾಶ್ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಏನಂತಂದರೆ ಬೇಸಿಗೆ ಅಲ್ವಾ ಫ್ರೆಂಡ್ಸ್, ನಾವು ಫ್ರಿಜ್ಜಲ್ಲಿರೋ ನೀರನ್ನು ಕುಡಿಯೋದು ನಮ್ಮ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಈ ಥರ ಮಣ್ಣಿನ ಮಡಕೆಯಲ್ಲಿ ನೀರನ್ನು ಶೇಖರಣೆ ಮಾಡಿ ಕುಡಿಯೋದ್ರಿಂದ ತಣ್ಣಕ್ಕೆ ತುಂಬ ಚೆನ್ನಾಗಿದೆ. ಸೊ ನಾವು ಕುಡಿತಾ ಇದ್ದೀವಿ. ಮತ್ತು ಇದ್ರ ಪ್ರೈಸ್ ಬಂದ್ಬಿಟ್ಟು ಈ ಥರದ್ದೊಂದು ಇನ್ನೂ ಒಂದು ಎರಡನ್ನು ತೊಗೊಂಡ್ವಿ ನಾವು. ಎರಡರಿಂದ ಅಂದರೆ ಮೇಲ್ ಮುಚ್ಚೋ ಕ್ಯಾಪೇನು ಸಪ್ರೇಟ್ ತೊಗೊಂಡಿದ್ದು, ಅದು 500 ರೂಪಾಯಿಗೆ ಎರಡನ್ನ ತೊಗೊಂಡಿದ್ದು. ಇನ್ನೊಂದು ಯಾವುದು ಅಂತ ತೋರಿಸ್ತೀನಿ. ಅಬ್ಬಬ್ಬ, ಬೇಸಿಗೆ ಕಾಲ, ಈ ಸುಡು ಬಿಸಿಲಲ್ಲಂತೂ ಇಷ್ಟು ತಂಪಾಗಿರೋಂಥ ಮಜ್ಜಿಗೆ ಹುಳಿನ ಮಾಡಿ ತಿನ್ನಲೇಬೇಕು. ರುಚಿ ಅಂತೂ ಸೂಪರಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಿಸಿ ಬಿಸಿ ಅನ್ನದ ಜೊತೆ ಈ ಮಜ್ಜಿಗೆ ಹುಳಿ ಹಾಕೊಂಡು ತಿಂತಾ ಇದ್ದರೆ ಆಹಾ, ಕಳ್ದೋಗ್ತೀರ. ಹಾಗಿದ್ರೆ ಬನ್ನಿ, ಈ ಮಜ್ಜಿಗೆ ಹುಳಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ಅಂತೇಳಿ ನೋಡೋಣ. ಸಾಸಿವೆ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ತೆಂಗಿನಕಾಯಿ ತುರಿ. ವೀಕ್ಷಕರೇ, ನಾನು ತೆಂಗಿನಕಾಯಿಯ ಹಿಂಭಾಗದ ಸಿಪ್ಪೆಯನ್ನು ತೆಗೆದುಕೊಂಡಿದ್ದೀನಿ, ನಂತರ ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸರ್ ಜಾರಿಗೆ ತುರಿದಿಟ್ಕೊಂಡಿರೋಂಥ ತೆಂಗಿನಕಾಯಿ ತುರಿ, 1 ಸ್ಪೂನ್ ಆಗೋಷ್ಟು ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಇದರ ಜೊತೆಗೆ ಬೆಳ್ಳುಳ್ಳಿ ಒಂದು 6ರಿಂದ 7 ಎಸಳು, ಹಸಿರು ಮೆಣಸಿನ್ಕಾಯಿ ನಾನು ಎರಡನ್ನು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಖಾರ ಬೇಕು ಅಂತಂದರೆ 3 ಕೂಡ ಹಾಕೋಬಹುದು. ಇವಾಗ ಸ್ವಲ್ಪ ಶುಂಠಿ ಇದನ್ನು ಕೂಡ ಹಾಕ್ಕೊಂಡು ಇದಿಷ್ಟನ್ನು ಸ್ವಲ್ಪ ರುಬ್ಕೊಂಡಿದ್ದೀನಿ ನೋಡಿ ಈ ಥರ. ಇವಾಗ ಇದಕ್ಕೆ ಸ್ವಲ್ಪ ಮೊಸರನ್ನು ಸೇರಿಸಿ ಮತ್ತೊಮ್ಮೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದೇ ಜಾರಿಗೆ ಇನ್ನೊಂದು ಸ್ವಲ್ಪ ಮೊಸರು, ನೀವು ಬೇಕಂದರೆ ಕಡಿದು ಕೂಡ ಮಜ್ಜಿಗೆ ಮಾಡಿ ಮಿಕ್ಸ್ ಮಾಡ್ಕೊಳ್ಬಹುದು. ನಾನು ಮಿಕ್ಸಿ ಜಾರಿಗೆ ಮತ್ತೊಂದು ಸ್ವಲ್ಪ ಮೊಸರನ್ನು ಹಾಕಿ ಇವಾಗ ಅದ್ರ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸಿ ಮತ್ತೊಂದು ಸತಿ ರುಬ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ರುಬ್ಕೊಂಡ್ಮೇಲೆ ಈ ಮಿಶ್ರಣವನ್ನು ನಾವೀಗಾಗಲೇ ರುಬ್ಕೊಂಡಿದ್ವಲ್ಲ ಆ ಮಸಾಲೆ ಜೊತೆಗೆ ಸೇರಿಸ್ಕೋಬೇಕಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು, ನಿಮ್ಗೆ ಎಷ್ಟು ಬೇಕು ಅಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ.
ಇವಾಗ ಒಗ್ಗರಣೆಗೆ ಅಂಥೇಳಿ ಒಂದು ಪಾತ್ರೆಯನ್ನು ಕಾಯೋದಕ್ಕೆ ಅಂತೇಳಿಟ್ಟು ಸ್ವಲ್ಪ ಒಂದು 2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ತುಪ್ಪ ಕೂಡ ಹಾಕಿಕೊಳ್ಬೋದು. ಇವಾಗ ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ ಮತ್ತು ಜಜ್ಜಿಕೊಂಡಿರುವಂತಹ ಬೆಳ್ಳುಳ್ಳಿ ಒಂದು 4ರಿಂದ 5 ಎಸಳು ಆಗೋಷ್ಟು ಮತ್ತು ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಹುರ್ಕೋಬೇಕಾಗತ್ತೆ. ನಂತರ ಇದರ ಒಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ ಫ್ಲೇವರ್. ನೀವು ಹಿಂಗನ್ನು ಹಾಕ್ಕೊಳ್ಳೋದ್ರಿಂದ ಹಿಂಗು ಆರೋಗ್ಯಕ್ಕೆ ಒಳ್ಳೆಯದು. ಸ್ವಲ್ಪ ಹಿಂಗನ್ನು ಸೇರಿಸಿ ನಂತರ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಒಗ್ಗರಣೆ ಮುಗೀತು. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಒಗ್ಗರಣೆ ಸ್ವಲ್ಪ ಆರ್ತಿದೆ ಅನ್ನೋವಾಗ ನಾವೀಗಾಗಲೇ ಏನು ಮಸಾಲ ಮಜ್ಜಿಗೆ ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ, ಅದ್ರ ಜೊತೆಗೆ ಈ ಒಗ್ಗರಣೆಯನ್ನು ಹಾಕಿ ಮಿಶ್ರಣ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ವೀಕ್ಷಕರೇ, ಇಷ್ಟೇ ಮಜ್ಜಿಗೆ ಹುಳಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಬೇಸಿಗೆ ಕಾಲದಲ್ಲಿ ನೀವು ಈ ಥರ ಮಜ್ಜಿಗೆ ಹುಳಿ ಮಾಡಿಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ದೇಹ ತಂಪಾಗಿರುತ್ತೆ. ಇದು ಬಿಸಿ ಬಿಸಿ ಅನ್ನದ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್. ಇದರಲ್ಲಿ ಬಳಸಿರುವಂಥ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ, ಜೀರಿಗೆ, ಸಾಸಿವೆ ಎಲ್ಲವೂ ಕೂಡ ಆರೋಗ್ಯಕ್ಕೆ ಅತ್ಯುತ್ತಮವಾದುದು ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಅನ್ನದ ಜೊತೆ ತಂಪು ತಂಪಾಗಿ ಮಜ್ಜಿಗೆ ಹುಳಿನ ಹಾಕ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ.
ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ವ್ಲಾಗ್ ಮಾಡಿ ತುಂಬ ದಿನ ಅಂದರೆ ನನಗೇನೋ ಹತ್ರ ಹತ್ರ ತುಂಬ ದಿನ ಆಯಿತು ಅಂತ ಹೇಳಿ ಅಂತ ಅನಿಸ್ತಾ ಇದೆ. ಸುಮಾರು ದಿನದಿಂದ ನಾನು ವಿಡಿಯೋನೇ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ವಿಡಿಯೋ ಮಾಡೋಣ, ನಿಮ್ಮ ಜೊತೆಗೆ ಮಾತಾಡೋಣ. ಒಂದು ವಾರದಿಂದ ಸಿಕ್ಕಾಪಟ್ಟೆ ಅನುಭವ ಆಯಿತು ಲೈಫಲ್ಲಿ, ಅದ್ರ ಬಗ್ಗೆ ಎಲ್ಲ ಹೇಳ್ಕೊಳ್ಳೋಣ ಅಂತೇಳಿ. ಇಲ್ಲೇನೋ ಪೂಜೆ ಮಾಡಿ ದೇವಸ್ಥಾನದ ಏನೋ ಪೂಜೆ ಇಟ್ಕೊಂಡಿದ್ದಾರೆ, ಹಾಗಾಗಿ ಸ್ವಲ್ಪ ಟಮಟೆ ಸೌಂಡೆಲ್ಲ ಕೇಳಿಸ್ತಾ ಇದೆ ನಿಮಗೆ. ಆದಷ್ಟು ಜೋರಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಒಂದಷ್ಟು ವಿಷಯಗಳನ್ನು ನಿಮ್ಮ ಜೊತೆಗೆ ನಾನು ಹೇಳ್ಕೊಳ್ಳೇಬೇಕು ಇವತ್ತು. ಒಂದು ವಾರದಿಂದ ಸಾಕಷ್ಟು ವಿಷಯಗಳ ಬಗ್ಗೆ ನನಗೆ ಅನ್ನಿಸ್ತಾ ಇತ್ತು. ನನಗೆ ಏನಂತ ಅಂದರೆ, ನನಗೆ ಯಾಕೋ ತುಂಬ ಲೋನ್ಲಿನೆಸ್ ಫೀಲ್ ಆಯಿತು. ಒಂಥರ ಒಂಟಿತನ. ಮಕ್ಕಳಿದ್ದಾರೆ ಹೌದು, ಹಸ್ಬೆಂಡ್ ಇದ್ದಾರೆ, ಮತ್ತು ಫ್ಯಾಮಿಲಿ ಎಲ್ಲ ಇದೆ ನನಗೆ. ಬಟ್ ಆದರೂ ಕೂಡ ನನಗೆ ಎಲ್ಲೋ ಒಂದು ಕಡೆ ಕೆಲವೊಂದಿಷ್ಟು ವಿಷಯಗಳಲ್ಲಿ ನಾನು ಒಂಟಿ, ನಾನು ಏಕಾಂಗಿ ಅಂತೇಳಿ ಅನಿಸ್ತಾ ಇತ್ತು. ಮತ್ತು ನನಗೆ ಯಾಕೋ ಆ ಏಕಾಂತ ಅನ್ನೋದು, ಅಂದರೆ ಆ ಲೋನ್ಲಿನೆಸ್ ಅನ್ನೋದು ಸ್ವಲ್ಪ ಬೇಕು ಅಂತ ಕೂಡ ಬಯಸ್ತಾ ಇತ್ತು ಮನ. ಬಿ ಅಲೋನ್ ಟು ಬಿ ಹ್ಯಾಪಿಯೋ ಅಂತಾರಲ್ಲ ಹಾಗೆ ಕೆಲವರು ಏಕಾಂಗಿಯಾಗಿ ಇರೋಕ್ಕೆ ಇಷ್ಟಪಡ್ತಾರೆ. ಯೂಶ್ವಲಿ ಹೇಳೋದು, ಈಗ ಡಿಪ್ರೆಷನಲ್ಲಿರೋರು ಸಾಮಾನ್ಯ ಯಾರ ಜೊತೆಗೂ ಮಿಂಗಲ್ ಆಗಕ್ಕೆ ಬಿಡಲ್ಲ, ಮಿಂಗಲ್ ಆಗಕ್ಕೆ ಇಷ್ಟಪಡಲ್ಲ, ಯಾರ ಜೊತೆಗೂ ಒಂದು ರೀತಿ ಬೆರೆಯೋದಿಲ್ಲ, ಸೊ ಒಂಟಿಯಾಗಿರೋಕ್ಕೆ ಇಷ್ಟಪಡ್ತಾರೆ ಅಂತೇಳಿ. ಸೊ ನನಗೆ ಹಾಗಲ್ಲ, ಕೆಲವೊಂದಿಷ್ಟು ವಿಷಯಗಳಲ್ಲಿ ಕೆಲವೊಂದಿಷ್ಟು ವಿಚಾರಗಳನ್ನು ನನಗೆ ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ನಾನು ಏನೇ ಇದ್ರೂ ಇಲ್ಲಿ ಬಂದು ಹೇಳ್ಕೊಬೋದು ನಿಮ್ಮ ಹತ್ರ. ಆಮೇಲೆ ನನಗೆ ಗುರುಗಳು ಸಿಕ್ಕಿದ್ದಾರೆ, ಅವ್ರು ಡಾಕ್ಟ್ರು ಕೂಡ, ಸೈಕಾಲಜಿಸ್ಟ್ ಅವರು. ಕೆಲವೊಂದು ಸಲ ತುಂಬ ಈಗ ವಿಡಿಯೋದಲ್ಲಿ ಏನಾದ್ರು ನೋಡಿದರೆ ಕೇಳ್ತಾರೆ ಅವರು. ಸೊ ದೇವ್ರ ಥರ ಸಿಕ್ಕಿದ್ದಾರೆ ಅವರು. ಅವ್ರು ಸೈಕಾಲಜಿಸ್ಟ್ ಇದ್ದರು, ಅವ್ರು ನಂಗೆ ಒಂದಷ್ಟು ಟಿಪ್ಸನ್ನು ಫಾಲೋ ಮಾಡೋಕ್ಕೆ ಹೇಳ್ಕೊಟ್ಟಿದ್ದಾರೆ. ನಂಗೆ ಅದೇ ಇವಾಗ ಮೆಡಿಸಿನ್. ಸೊ ಹಾಗಾಗಿ ನಂಗೆ ಯಾರು ಏನೇ ತೊಂದರೆ ಕೊಡ್ತಾಯಿದ್ರು, ಏನೇ ಆಗ್ತಿದ್ರು ನಾನು ಬದುಕ್ತಿದ್ದೀನಿ. ಇಲ್ಲ ಅಂದರೆ ನಂಗೆ ತುಂಬ ಕಷ್ಟ ಆಗ್ತಾಯಿತ್ತು. ಯಾಕಂದರೆ ಮೊದಲೇ ನಾನು ನರ್ಕನ ನೋಡಿದ್ದೀನಿ ನಾನು. ಅಂಥದ್ರಲ್ಲಿ ನನಗೆ ಮಾತಾಡೋ ಟೈಮ್ ಬರುತ್ತೆ, ನಂಗೆ ಒಂದಲ್ಲ ಒಂದಿನ ಟೈಮ್ ಬರುತ್ತೆ, ನಾನು ಅವಾಗ ಕೇಳ್ತೀನಿ, ಅದು ಯಾರು ಉತ್ತರ ಕೊಡ್ತಾರೋ ಕೊಡಲಿ. ಏನು ಅಧಿಕಾರ ಇರುತ್ತೆ? ಆಲ್ರೆಡಿ ಒಬ್ಬರು ಸಫರ್ ಮಾಡ್ತಿದ್ದಾರೆ ಅಂತಂದರೆ ಅವ್ರಿಗೆ ಹೋಗಿ ಮತ್ತಷ್ಟು ಏನು ಮಾಡದೆ ಒಬ್ರಿಗೆ ಶಿಕ್ಷೆ ಕೊಡೋದ್ರಲ್ಲಿ, ಒಬ್ರಿಗೆ ಅವಮಾನ ಮಾಡೋದ್ರಲ್ಲಿ ಏನು ಸಿಗುತ್ತೆ ಫ್ರೆಂಡ್ಸ್? ಏನೂ ಸಿಗಲ್ಲ ಅಲ್ವಾ? ಕೆಲವ್ರ ಪ್ರಕಾರ ಏನಂದರೆ, ಓ ಮೆಂಟಲಿ ಪ್ರಾಬ್ಲಮ್ ಇದೆ ಅಂತೇಳಿ ಯೂಟ್ಯೂಬ್ ಹೆಂಗೆ ಮಾಡ್ತಾಳೆ, ವೀಡಿಯೋಸ್ ಹೆಂಗೆ ಮಾಡ್ತಾಳೆ ಅವಳು, ಮೆಂಟಲಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾಳೆ, ವಿಡಿಯೋ ಎಡಿಟಿಂಗ್ ಹೆಂಗೆ ಮಾಡ್ತಾಳೆ, ಯೂಟ್ಯೂಬ್ ಹೆಂಗೆ ಮಾಡ್ತಾಳೆ ಅವಳು? ಯಾಕೆ ಈಗ ಮೆಂಟಲಿ ಪ್ರಾಬ್ಲಮ್ ಇದೆ ಅಂದ್ರೆ ಮೊನ್ನೆ ಎಲ್ಲ ನ್ಯೂಸ್ ನೋಡಿದ್ರಲ್ಲ, ತಾಯಿನೇ ಮಗುನ ಸಾಯಿಸಿದ್ದು, ಹಂಗೆ ಮಕ್ಳನ್ನ ಸಾಯಿಸ್ಬೇಕಾ? ಅಥವಾ ಮಕ್ಳಿಗೆ ಹೊಡಿಬೇಕಾ? ಅಥವಾ ನಾನೇ ಸತ್ತೋಗ್ಬೇಕಾ? ನಾನು ಸತ್ತೋಗ್ಬಿಟ್ರೆ ನನ್ನ ಎರಡು ಮಕ್ಳಿಗೆ ಯಾರು ನೋಡ್ಕೋತಾರೆ? ಈ ಜನ್ಮದ ಕರ್ಮ ಕಳ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಲ್ಲ ನಾನು, ಆ ಕರ್ಮನೆಲ್ಲ ಹೊತ್ಕೊಂಡು ನಾನು ಈ ಮೇಲಕ್ಕೂ ಇಲ್ಲ ಕೆಳಕ್ಕೂ ಇಲ್ಲ, ಸೊ ಅರ್ಧಂಬರ್ಧ ಆಗ್ಬಿಡುತ್ತೆ ನಾವಾಗ ನಾವು ಸೂಸೈಡ್ ಮಾಡ್ಕೊಂಡು ಹೋದ್ರೆ. ಸೊ ಅಂಥದ್ದೇ ಆಗೋದು. ಇದೆಲ್ಲ ನೋಡಿ ನಾನು ಎಷ್ಟು ಕೇಳಿದ್ದೀನಿ ಗೊತ್ತಾ, ನಾನು ಇನ್ಸ್ಟಾದಲ್ಲಿ ಅರ್ಧ ಸ್ಟೋರಿ ಹೇಳ್ಕೊಂಡಿದ್ದೀನಿ ನಾನು. ಅಲ್ಲಿ ಬಂದು ಒಬ್ರು ಕಮೆಂಟ್ ಹಾಕಿದ್ದಾರೆ, ನಮ್ಮ ಅಕ್ಕಂಗಾಗಿತ್ತು, ತೀರ್ಕೊಂಬಿಟ್ರು ಸೂಸೈಡ್ ಮಾಡಿಕೊಂಡು. ಕೆಲವ್ರ ಪ್ರಕಾರ ನಾನು ಬದುಕ್ತಿರೋದೇ ತಪ್ಪು, ನಾನು ಸತ್ತೋಗ್ಬಿಡ್ಬೇಕು ಫ್ರೆಂಡ್ಸ್, ಅವ್ರ ಪ್ರಕಾರ ನಾನು ಸತ್ತೋಗ್ಬಿಡ್ಬೇಕು. ನಾನು ಎಷ್ಟು ನನ್ನ ಪಾಡಿಗೆ ನಾನು ಇರ್ತೀನಲ್ವ, ನನ್ನ ಲೋಕದಲ್ಲಿ ನಾನು ಇರ್ತೀನಲ್ವ, ಯಾಕೆ ನನಗೆ ತೊಂದರೆ ಕೊಡ್ತೀರಾ? ಸೊ ನನಗೆ ಈಗ ಅವಮಾನ ಅಂತ ಹೇಳಿ ಮಾಡ್ತಾ ಇದ್ದೀರಲ್ವ, ಸೊ ಏನೋ ಮಜಾ ಸಿಗ್ತಿದೆ ಅಲ್ವಾ ನನ್ನನ್ನು ಒಂದು ವಿಷಯಕ್ಕೆ ನೀವು ಸಿಕ್ಕಾಕಿಸ್ಬಿಟ್ಟು. ಸೊ ನಾನು ಪ್ರತಿ ಕ್ಷಣ ಪ್ರತಿ ನಿಮಿಷ ದೇವ್ರ ಮುಂದೆ ಹೋದಾಗ, ದೇವಸ್ಥಾನಕ್ಕೆ ಹೋದಾಗ ನಾನು ಕೇಳ್ತಾ ಇದ್ದೀನಿ, ದೇವ್ರನ್ನ ಪ್ರಶ್ನೆ ಕೇಳ್ತಾ ಇದ್ದೀನಿ, ನಾನು ಏನು ಮಾಡಿದ್ದೆ, ನನಗೆ ಯಾಕೆ ಇದು, ನೀನು ಉತ್ತರ ಕೊಡು ಅಂತ. ಅವನು ಉತ್ತರ ಕೊಟ್ಟೇ ಕೊಡ್ತಾನೆ. ನಾವು ಹುಟ್ಟಿದಾಗಿಂದ ಇದುವರೆಗೂ ನನ್ನ ಲೈಫಲ್ಲಿ ಒಂದು ಕಪ್ಪು ಚುಕ್ಕಿ ಅನ್ನೋದು ಇಲ್ಲ, ನಾನು ತಗೊಂಡಿಲ್ಲ. ಕೇಳಿದರೆ ಹೇಳ್ತಾರೆ ನಾವು ಹೆಂಗಿದ್ದಂಥ ಹೆಣ್ಮಕ್ಳು ಅಂತೇಳಿ. ಸೊ ಹಂಗೆ ಒಂದು ಎಲ್ಲೂ ಕೂಡ ಒಂದು ಕ್ಯಾರೆಕ್ಟರ್ಗೆ ಮಸಿ ಬಳಸ್ಕೊಂಡಿಲ್ಲ, ಹಾಗೆ ಕಾಪಾಡಿಕೊಂಡು ಬಂದು ಇವತ್ತೇನೋ ಮಜಾ ಅವರಿಗೆ, ನಾನು ನೋವು ತಿಂದಷ್ಟು, ನಾನು ಕಷ್ಟಪಟ್ಟಷ್ಟು, ಮತ್ತು ಇವಳು ಸತ್ಲು ಬಿಡು, ಇನ್ನು ಮುಗೀತು ಇವಳ ಕತೆ ಮುಗಿಸ್ಬಿಟ್ವಿ ಅನ್ನೋ ಥರ ಖುಷೀಲಿದ್ರು. ಆ ಟೈಮಲ್ಲೇ ನನಗೆ ಇವರು ಡಾಕ್ಟ್ರು, ನಮ್ಮ ಗುರುಗಳು ಸಿಕ್ಕು ನನಗೆ ಇವತ್ತು ಹೆಂಗೆ ಲೈಫನ್ನು ನೀನು ಲೀಡ್ ಮಾಡ್ಬೋದು, ಇದೆಲ್ಲ ಏನು ನೀನು, ಎಸ್ you can, ಹೆದ್ರುಕೋಬೇಡ ಇಂದು, ಈ ಥರ ಎಲ್ಲ ಹೀಗೆ ಅಂತೆಲ್ಲ ಕೌನ್ಸೆಲಿಂಗ್ ಥರ ಮಾಡಿ ಪ್ರತಿ ಬಾರಿ ಆ ಒಂದು ಧೈರ್ಯವನ್ನು ತುಂಬಿ ಕರ್ಕೊಂಡು, ಒಂದು ಕಡೆಯಿಂದ ಪೆಟ್ಟು ಬಿದ್ದರೆ ತಡಿಬೋದು, ಎಲ್ಲ ಕಡೆಯಿಂದ ಪೆಟ್ಟು ಅಂತಂದರೆ ತುಂಬ ಕಷ್ಟ ಆಗುತ್ತೆ. ತೊಂದರೆ ಇಲ್ಲ, ಸ್ವಲ್ಪ ಹುಷಾರಿರ್ಲಿಲ್ಲ, ಜ್ವರ, ಕೋಲ್ಡ್ ಆಗಿತ್ತು, ಕೆಮ್ಮು, ಸೊ ಈ ಥರ ಎಲ್ಲ ಆಗಿತ್ತು. ಅದಷ್ಟೇ ಅಲ್ಲ, ಈ ವೀಕಲ್ಲಿ ತುಂಬಾ ಒಂಥರ ಕೆಲವೊಂದು ವಿಷಯಗಳು ಸೂಕ್ಷ್ಮವಾಗಿ ಮನಸ್ಸಿಗೆ ಅಷ್ಟು ಸುಲಭವಾಗಿ ಮರೆಯುವಂಥದ್ದಲ್ಲ. ಸೊ ಹಾಗಾಗಿ ಮನಸ್ಸಿಗೆ ತೀವ್ರವಾಗಿ ಚಿಂತೆ ಮಾಡಿ ಯಾಕೋ ಒಂಥರ ತುಂಬ ಲೋನ್ಲಿನೆಸ್ ಫೀಲ್ ಆಗ್ತಾಯಿತ್ತು. ಆಮೇಲೆ ಹೇಳೋಕ್ಕಾಗಲ್ಲ. ಸೊ ಆ ಥರ ಎಲ್ಲ ತುಂಬಾ ಒಂಥರ ನೆಗೆಟಿವ್ ಸಿಚುಯೇಷನ್ಸ್ನ ಇತ್ತೀಚೆಗೆ ನಾನು ತುಂಬಾ ಫೇಸ್ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ. ಅಂದರೆ ಒಂದು ವಾರದಿಂದ ತುಂಬ ಕಷ್ಟ ಆಯಿತು ಅಂತ ಹೇಳಿದೆ, ಲೋನ್ಲಿನೆಸ್ ತುಂಬಾ ಫೀಲ್ ಆಯಿತು ಅಂತ ಹೇಳಿದೆ. ಸೊ ಹಾಗಾಗಿ ನಾನು ಸ್ವಲ್ಪ ಟೈಮನ್ನು ತೊಗೊಂಡೆ, ಹುಷಾರು ಕೂಡ ಇರಲಿಲ್ವಲ್ಲ. ಇವಾಗ ಇಷ್ಟು ನೆಗೆಟಿವಿಟಿ ಇದೆ ನನ್ನೊಳಗಿದೆ, ಅದು ನನಗೆ ಗೊತ್ತಾಗ್ತಾ ಇದೆ. ನೆಗೆಟಿವಿಟಿ ಇದೆ, ತಲೆಯಲ್ಲಿ ಬೇಡದೇ ಇರೋ ಚಿಂತನೆಗಳಿದೆ, ನೋವಿದೆ, ತುಂಬಾ ಅತಿಯಾದ ಕೋಪ ಇದೆ. ಸೊ ನನಗಿವಾಗ ಮೆಡಿಸಿನ್ಸ್ ಬೇಕಲ್ಲ, ಮೆಡಿಸಿನ್ಸ್ ಇಲ್ಲದೆ ನಾನು ಹೆಂಗೆ ಬದುಕಲಿ ಈಗ? ಸಾಧ್ಯನೇ ಇಲ್ಲ. ನಂಗೆ ಮೆಡಿಸಿನ್ ಬೇಕೇ ಬೇಕು. ಇವಾಗ ನಮ್ಮ ಡಾಕ್ಟ್ರು ಕೊಟ್ಟಿದ್ದಾರೆ ಮೆಡಿಸಿನ್ನು, ಇವತ್ತು ಡಾಕ್ಟ್ರು ಅಂತ ಇದ್ದೀನಿ. ನಾನು ಯಾಕೆ ಅವ್ರನ್ನ ಗುರುಗಳು ಅಂತ ಕರಿತೀನಿ ಅಂದರೆ, ನನ್ನ ಲೈಫಿಗೆ ಏನೋ ಒಂದು ದಾರಿನ ತೋರಿಸ್ತಾ ಇದ್ದಾರಲ್ವ ಅವರು, ಏನು ಹೇಳ್ಕೊಟ್ಟಿದ್ದಾರೆ ಅವ್ರು, ಏನು ಮಾಡೋಕ್ಕೆ ಹೇಳಿದ್ದಾರೆ. ಸೊ ನಾನು ಅದನ್ನು ಇವಾಗ ಮಾಡಿ, ಸೊ ಏನು ಮೆಡಿಸಿನ್ ತೊಗೊಳಕ್ಕೆ ಹೇಳಿದ್ದಾರೆ ನನಗೆ, ಸೊ ಅದನ್ನು ತೊಗೊತೀನಿ, ಬನ್ನಿ ತೋರಿಸ್ತೀನಿ. ಇವಾಗ ಸುಮ್ಮನೆ ಮಾತು ಮಾತು ಬೇಡ, ಸುಮ್ಮನೆ ಈಗ ನೆಗೆಟಿವಿಟಿ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇರೋ ಮಾತಾಡ್ತಾನೆ ಇರಬೇಕು ವಿಡಿಯೋದಲ್ಲಿ. ಏನಾಗಿತ್ತೋ ಅದು ಆಗಿತ್ತು ಅಷ್ಟೇ, ಆಯಿತು, ಮುಗೀತು, ಅದು ಅಲ್ಲಿಗೆ ಬಿಟ್ಬಿಡಬೇಕು. ಬಟ್ ಮನ್ಸಲ್ಲಿ ತುಂಬ ಕೊರಗ್ಬಿಟ್ಟಿದ್ದೀನಿ, ಏನೇನಾಗಿತ್ತು, ಸೊ ಯಾಕೆ ಹಿಂಗೆ, ಯಾಕೆ ನಂಗೆ ಇಷ್ಟೊಂದು ಟಾರ್ಚರ್ ಕೊಡ್ತಾರೆ, ಯಾಕೆ ನಂಗೆ ಇಷ್ಟೊಂದು ಅವಮಾನ ಮಾಡೋಕ್ಕೆ ನೋಡ್ತಾರೆ, ಯಾಕೆ ನಾನು ರೂಪಿಸ್ಕೊಂಡಿರೋ ಅಂಥ, ನಾನು ಕಷ್ಟಪಟ್ಟು ಕಟ್ಕೊಂಡಿರೋ ಅಂಥ ನನ್ನ ಜೀವನವನ್ನು ಒಡೆಯೋಕ್ಕೆ ಬರ್ತಾರೆ ಅಂತೆಲ್ಲ ಹೇಳಿ ನಂಗೆ ತುಂಬಾ ತುಂಬ ಕೊರಗಿದ್ದೀನಿ. ತುಂಬ ನೋವಿದೆ, ತುಂಬಾ ಹೇಳೋಕ್ಕಾಗಲ್ಲ, ಅಷ್ಟು ಪೇಯ್ನ್ ಇದೆ, ಒಂಥರ ತುಂಬಾ ಬೇಜಾರಿದೆ. ಇದನ್ನೆಲ್ಲ ಸರಿ ಮಾಡ್ಕೋಬೇಕಲ್ವ? ಹೀಗೆ ಇದ್ದರೆ ಅದೊಂಥರ ಆ ಫ್ಲಕ್ಚುಯೇಷನ್ ಎಲ್ಲ ಏನಾಗುತ್ತೆ, ಮಕ್ಕಳ ಮೇಲೆ ಸಿಟ್ಟಿನಿಂದ ಮಾತಾಡೋದು, ಅಥವಾ ನಾನೇ ಒಂಥರ ನನ್ನನ್ನು ನಾನು ಕಳ್ಕೊಂಡು ಬದುಕೋದು, ಸೊ ಈ ಥರ ಆಗ್ಬಿಡುತ್ತೆ, ತುಂಬ ಕಷ್ಟ ಆಗ್ಬಿಡುತ್ತೆ. ಸೊ ಹಾಗಾಗಿ ಮೆಡಿಸಿನ್ಸ್ ತೊಗೋಬೇಕೀಗ. ನಾನು ಮೆಡಿಸಿನ್ ತೊಗೋತೀನಿ, ಏನು ಮೆಡಿಸಿನ್ ಅಂತ ನೀವು ನೋಡಿ, ಓಕೆನಾ? ಕೇಳ್ತಿರ್ತೀರಲ್ವಾ ನೀವು ಮೆಡಿಸಿನ್ಸ್ ತೊಗೋತಾ ಇಲ್ವಾ ಇವಾಗ ಡಿಪ್ರೆಷನ್ಗೆ ಹಾಗೆ ಹಿಂಗೆ ಅಂತೇಳಿ, ನಾನು ಮೆಡಿಸಿನ್ ಏನು ಅಂತ ಇವಾಗ ನೀವೇ ನೋಡ್ತೀರಾ, ಬನ್ನಿ.
ಸೊ ಇದನ್ನು ಮಾಡಿ ನೆಕ್ಸ್ಟು ನಾನು ದೇವ್ರ ಪೂಜೆ ಮಾಡ್ತೀನಿ. ಇವಾಗ ಫಸ್ಟು ನಾನು ಸೊ ನನಗೆ ಈ ಥರ ತುಂಬ ನೆಗೆಟಿವಿಟಿ ನಮ್ಮ ಸಿಚುಯೇಷನಲ್ಲಿ ಅಥವಾ ಏನೋ ನಡೆದಿರುತ್ತೆ, ಮನಸ್ಸಲ್ಲಿ ತುಂಬ ಆಳವಾಗಿ ಕೂತಿರುತ್ತೆ ಅಂತಂದಾಗ ನನ್ನನ್ನು ನಾನು ಹೇಗೆ ಪಾಸಿಟಿವ್ ಆಗಿ ಮಾಡ್ಕೊಳ್ತೀನಿ, ಇರೋ ನೆಗೆಟಿವಿಟಿನ ಯಾವ ಥರ ಕಡಿಮೆ ಮಾಡ್ಕೊಳ್ತೀನಿ ಅಂತೇಳಿ ಶೇರ್ ಮಾಡ್ತೀನಿ. ಸೊ ನನಗೆ ಇದನ್ನು ಹೇಳ್ಕೊಟ್ಟಿದ್ದು ಬಂದು ರಜನಿ ಅರವಿಂದ್ ಅಂತೇಳಿ, ಅವರು ಸೈಕಾಲಜಿಸ್ಟ್ ಕೂಡ ಮತ್ತು ಅದ್ರ ಜೊತೆಗೆ ಆಧ್ಯಾತ್ಮ ತಜ್ಞರು. ಸೊ ಅವರು ರೇಖೆಯನ್ನು ಹೇಳ್ಕೊಡ್ತಾರೆ. ಅವ್ರ ರೇಖಿ ಕ್ಲಾಸ್ ತುಂಬಾ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ತುಂಬಾ ಚೆನ್ನಾಗಿದೆ. ಅದು ಹೇಳೋವಂಥದ್ದೆಲ್ಲ ಅನುಭವಿಸಿದ್ರೆ ಮಾತ್ರ ಅದು ಗೊತ್ತಾಗೋದು. ಸೊ ಇವಾಗ ಬನ್ನಿ ಹೇಗೆ ಯಾವ ಥರ ಪಾಸಿಟಿವ್ ಮಾಡ್ಕೊಳ್ತೀನಿ ಅಂತೇಳಿ. ಸ್ವಲ್ಪ ಹೊತ್ತು ನನ್ನ ಕಣ್ಣನ್ನು ತೆಗಿಯೋದಿಲ್ಲ, ದೀಕ್ಷೆ ಮುಖಾಂತರನೇ ಇದೆಲ್ಲ ಆದರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಾವಾಗ ನಾವೇ ಏನೋ ಮಾಡ್ತೀವಿ ಅಂತ ಹೋದರೆ ಆಗಲ್ಲ, ದೀಕ್ಷೆ ಮುಖಾಂತರ ಆಗಬೇಕು. ಸೊ ನಂಗೆ ದೀಕ್ಷೆ ಆಗಿದೆ. ಸೊ ಇವಾಗ ನಾನು ಯಾವ ಥರ ನಾನು ನೆಗೆಟಿವ್ ಆಗಿರೋ ಹೆಂಗೆ ಪಾಸಿಟಿವಿಟಿ ತುಂಬ್ಕೊತೀನಿ, ಹೆಂಗೆ ಹೆಲ್ಪ್ ಆಗುತ್ತೆ, ಬನ್ನಿ ಒಳಗಿರೋ ನೆಗೆಟಿವಿಟಿನೆಲ್ಲ ಹೆಂಗೆ ಹೊರಗಡೆ ಕಳಿಸ್ಬಿಡ್ತೀನಿ ಅಂತೇಳಿ, ಹೆಂಗೆ ಕಳಿಸ್ಬೇಕು ಅಂತ ಹೇಳಿ ಹೇಳ್ಕೊಟ್ಟಿದ್ದಾರೆ. ಸೊ ಅದು ಹೇಗೆ ಅಂತೇಳಿ ನೀವು ನೋಡಿ ಈಗ.
ಸೊ ಫ್ರೆಂಡ್ಸ್, ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಎಸ್, ನೀವು ಕೆಲವರು ಅನ್ಕೋಬೋದು ಧ್ಯಾನ ಮಾಡ್ತಾಯಿದ್ದೀನಿ, ಮೆಡಿಟೇಷನ್ನು ಅಂತ ಹೇಳಿ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ಸಾಕಷ್ಟು ವೀಡಿಯೋಗಳ ಹೇಳಿದ್ದೀನಿ ಆಲ್ರೆಡಿ. ನನಗೆ ರೇಖಿ ದೀಕ್ಷೆ ಆಗಿದೆ ರಜನಿ ಅರವಿಂದ್ ಗುರುಗಳ ಮೂಲಕ. ಅವರು ತುಂಬಾ ಒಳ್ಳೆ ಗುರುಗಳು, ತುಂಬಾ ಚೆನ್ನಾಗಿ, ಅದಷ್ಟೇ ಅಲ್ಲ ಸೈಕಾಲಜಿಸ್ಟ್ ಕೂಡ ಅವರು. ಆಮೇಲೆ ಕೆಲವರು ಕಾಂಟ್ಯಾಕ್ಟ್ ನಂಬರೆಲ್ಲ ಕೇಳ್ತಾ ಇದ್ದೀರಾ ಅವ್ರದ್ದು, ನಾನು ಯಾಕೆ ಶೇರ್ ಮಾಡ್ತಾ ಇಲ್ಲ ಅಂದರೆ, ನೋಡಿ ಇವಾಗ ಸದ್ಯಕ್ಕೆ ಅವರು ಬ್ಯುಸಿ ಇದ್ದಾರೆ. ಮತ್ತು ಒಂದು ದಾರಿ ಅನ್ನೋದಿರುತ್ತೆ ಯಾವುದೇ ಒಂದು. ನೋಡಿ, ನಾನು ಇವತ್ತಿಷ್ಟು ಮಾತ್ರ ಎಷ್ಟು ಪ್ರಾಬ್ಲಮ್ಸನ್ನು ನನ್ನ ಲೈಫಲ್ಲಿ ಫೇಸ್ ಮಾಡ್ತಾಯಿದ್ದೀನಿ ಅಂತ ಅದು ನನಗೆ ಮಾತ್ರ ಗೊತ್ತು. ಆ ಪ್ರಾಬ್ಲಮ್ಸ್ಗಳು ಅಷ್ಟು ಸುಲಭ ಇಲ್ಲ ಅಂತಂದರೂ ಕೂಡ ನನಗೆ ಇಷ್ಟು ನಾನು ಹ್ಯಾಪಿಯಾಗಿ ಎಲ್ಲವನ್ನು ಗೆದ್ದು ನಿಲ್ತಾ ಇದ್ದೀನಿ ಅಂದರೆ ನನಗೆ ತುಂಬಾ ಸಪೋರ್ಟ್ ಆಗ್ತಾಯಿದೆ ಒಂದು ಗುರುಗಳ ಒಂದು ರೇಖೆಯ ಒಂದು ದೀಕ್ಷೆ ಅಂದರೆ ವಿದ್ಯೆ ಏನು ಕೊಟ್ಟಿದ್ದಾರೆ, ಏನೇನು ಟಿಪ್ಸನ್ನು ಫಾಲೋ ಮಾಡೋಕ್ಕೆ ಹೇಳಿದ್ದಾರೆ, ಅವರ ಆಶೀರ್ವಾದ ಕೂಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಏನಂದರೆ, ನಾನು ಬಾಡಿ ಕ್ಲೆನ್ಸಿಂಗ್ ಮಾಡ್ಕೋತಾ ಇದ್ದೀನಿ. ಬಾಡಿ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದ್ರಿಂದ ಮೈಂಡಲ್ಲಿ, ಮನಸ್ಸಲ್ಲಿ ಇರೋವಂಥ ನೆಗೆಟಿವಿಟೀಸ್ನೆಲ್ಲ ದೂರ ಹಾಕ್ಬೋದು. ಅಂದರೆ ನಮ್ಮ ದೇಹದಿಂದ ಹೊರಗೆ ನಾವು ಹಾಕಬಹುದು. ನೆಗೆಟಿವ್ ಥಿಂಕಿಂಗನ್ನು ಕೂಡ ನಾವು ಆದಷ್ಟು ಕಡಿಮೆ ಮಾಡ್ಬೋದು, ತುಂಬ ಪಾಸಿಟಿವ್ ಆಗಿರ್ಬೋದು. ಸೊ ಬಾಡಿ ಕ್ಲೆನ್ಸಿಂಗ್ ಜೊತೆಗೆ ಚಕ್ರ ಆ್ಯಕ್ಟಿವೇಶನ್. ಸೊ ಯಾವ ಥರ ಇದೆಲ್ಲ ಸುಮ್ಮನೆ ನಾವಾಗ ನಾವೇ ಮಾಡ್ಕೋತೀವಿ ಅಥವಾ ಯಾವುದೋ ಒಂದು ವಿಡಿಯೋ ನೋಡಿ ನಾವು ಮಾಡಿಬಿಡ್ತೀವಿ ಅಂತಂದರೆ ಇಲ್ಲ. ಅದು ಗುರುಮುಖೇನ ಆದರೆ ಅದ್ರ ಪವರೇ ಬೇರೆ ಥರ ಇರುತ್ತೆ. ಈ ಥರ ಸಾಕಷ್ಟು ವಿಷಯಗಳನ್ನು ಅವರು ತಿಳಿಸ್ಕೊಡ್ತಾರೆ. ಸದ್ಯಕ್ಕೆ ನಂದು ಸೆಕೆಂಡ್ ಲೆವೆಲ್ವರೆಗೂ ಆಗಿದೆ. ನಾನು ಹೇಳ್ತೀನಿ, ಅವ್ರು ಯಾವಾಗ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾರೆ ಆವಾಗ ಕಮ್ಯುನಿಟಿ ಪೋಸ್ಟ್ನಲ್ಲಿ ಶೇರ್ ಮಾಡ್ತೀನಿ, ನಿಮ್ಮ ಹತ್ರನೂ ಹೇಳ್ತೀನಿ. ಅವಾಗ ಒಂದು ಬ್ಯಾಚನ್ನು ಮಾಡಿ. ತುಂಬ ಜನ ಕೇಳಿದ್ದಾರೆ, ಯಾಕಂದರೆ ನಮ್ಮ ಹತ್ರ ಮತ್ತು ನನ್ನ ವಿಷಯಕ್ಕೆ ನನ್ನ ಫ್ಯಾಮಿಲಿಯವ್ರು ಏನು ಹೇಳ್ತಾರೆ ಅಂತ ಕೇಳಿದ್ರೆ ನೀವು ಶಾಕ್ ಆಗ್ತೀರ. ನನ್ನಮ್ಮ, ನನ್ನ ತಂಗಿ ಅವರೇ ಹೇಳ್ತಾರೆ ನಾನು ಹೆಂಗಿದ್ದೆ ಹೆಂಗಿದ್ದೀನಿ ಅಂತ. ಇಂದು ಕಂಪ್ಲೀಟ್ ಚೇಂಜ್ ಮಾಡಿದ್ದಾರೆ ನನ್ನ ಗುರುಗಳು. ಸೊ ಅಷ್ಟು ಪಾಸಿಟಿವ್ ಪರ್ಸನ್ ಆಗಿದ್ದೀನಿ. ಅದೇನೇ ಸ್ಟ್ರಗ್ಲಿಂಗ್ ಆದರೂ, ಇದೇನೇ ಬಂದರೂ, ನನಗೆ ಯಾರು ಏನೇ ತೊಂದರೆ ಕೊಟ್ಟರು ಮ್ಯಾಟರೇ ಆಗಲ್ಲ. ಹೇಗೆ ನಾನು ಮತ್ತೆ ಎದ್ದು ನಿಲ್ತಾ ಇದ್ದೀನಿ. ಸೊ ನೋಡಿ, ಈ ಥರ ತುಂಬಾ ಬಾಡಿ ಕ್ಲೆನ್ಸಿಂಗ್ ಆಗಿರ್ಬೋದು, ಚಕ್ರ ಆ್ಯಕ್ಟಿವೇಶನ್, ಚಕ್ರಗಳು ಆ್ಯಕ್ಟಿವ್ ಆಗಿದ್ರೆ ತುಂಬಾ ನಾವು ತುಂಬ ಚೆನ್ನಾಗಿರ್ಬೋದು ನಮ್ಮ ಲೈಫಲ್ಲಿ. ಈಗ ನಾನು ಮೆಡಿಸಿನ್ಸ್ ಅಂತ ತೊಗೊಂಡ್ರೆ, ಇವಾಗ ನನಗೆ ತುಂಬಾ ಮೆಂಟಲಿ ನಂಗೆ ತುಂಬ ಸ್ಟ್ರೆಸ್ ಆಗ್ತಾಯಿದೆ, ಅಯ್ಯೋ ನಂಗೆ ಆಗ್ತಾಯಿಲ್ಲ, ನಂಗೆ ಏನೋ ಒಂಥರ ಆಗ್ತಿದೆ, ಅಥವಾ ಏನೋ ಒಂದು ನೆಗೆಟಿವ್ ಥಿಂಕಿಂಗ್ ಬಂದಿದೆ ಅಂತಂದಾಗ ಮೆಡಿಸಿನ್ಸ್ ತೊಗೊಂಡ್ರೆ ನನ್ನ ದೇಹ ಅಂತೂ ತುಂಬಾ ವೀಕ್ ಆಗುತ್ತೆ. ನಾನು 4 ವರ್ಷ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆ ಒಂದು ಮಾತ್ರೆ ತೊಗೊಂಡ್ರು ಅದನ್ನು ಆ ಪವರನ್ನು ತಡ್ಕೊಳ್ಳೋ ಕೆಪಾಸಿಟಿ ನನಗಂತೂ ನಿಜವಾಗ್ಲೂ ಇಲ್ಲ. ಬೈಪೋಲರ್ ಡಿಸಾರ್ಡರ್ಗೆ ನನಗೆ ಟ್ಯಾಬ್ಲೆಟ್ಸ್ನ ಕೊಟ್ಟರೆ ನಾನು ಅದ್ರ ಸೈಡ್ ಎಫೆಕ್ಟ್ಸ್ ತುಂಬಾ, ಈ ಸೆಕೆಂಡ್ ಟೈಮ್ ಅಂತೂ ನಾನು ಹೋದಾಗ ತುಂಬಾ ಎಫೆಕ್ಟಿವ್ ಆಯಿತು, ಎಫೆಕ್ಟಿವ್ ಆಗಿತ್ತು. ನಮ್ಮ ಅಪ್ಪನ ಮೇಲೆಲ್ಲ ರೇಗಾಡ್ಬಿಟ್ಟು ಅವ್ರಿಗೆಲ್ಲ ಸುಮ್ಮನಾದರೂ ಮಾತಾಡಿ ಬೈದಿದ್ದೀನಿ. ಸೊ ಆ ಸಿಚುಯೇಷನ್ಸ್ ಎಲ್ಲ ನನಗೆ ಮಾತ್ರ ಗೊತ್ತು, ನಾನು ಹೆಂಗೆ ಹೆಂಗೆ ಸ್ಟ್ರಗಲ್ ಮಾಡಿದ್ದೀನಿ ಅಂಥೇಳಿ ನನ್ನ ಫ್ಯಾಮಿಲಿಗೆ ಮಾತ್ರ ಗೊತ್ತು, ಹೊರಗಿನವ್ರಿಗೇನೂ ಗೊತ್ತಾಗಲ್ಲ. ಸೊ ಬಿಟ್ಬಿಡೋಣ ಅದನ್ನೆಲ್ಲ. ಬಟ್ ಆದರೆ ಈ ಸಲ ನನಗೆ ನೋಡಿ, ನನ್ನ ಮೆಡಿಸಿನ್ ಇದೆ. ಸೊ ನನಗೆ ಗುರುಗಳು ಫಾಲೋ ಮಾಡೋಕ್ಕೆ ಹೇಳಿರೋಂಥ ಟಿಪ್ಸ್ಗಳಿದು. ಇನ್ನೂ ಸಾಕಷ್ಟು ವಿಷಯಗಳಿದೆ. ನೀವು ಅವ್ರನ್ನ ಎಲ್ಲೋ ವೀಡಿಯೋದಲ್ಲಿ ನೋಡಿಬಿಟ್ಟು ನಂಬರನ್ನು ತೊಗೊಂಡು ನೀವು ಡೈರೆಕ್ಟಾಗಿ ಹೋಗಿ ಅವ್ರಿಗೆ ಕಾಲ್ ಮಾಡೋದು, ಮತ್ತು ಸುಮ್ಮನೆ ಅವ್ರ ಹತ್ರ ಅವ್ರ ಟೈಮನ್ನು ಇದು ಮಾಡಬೇಡಿ. ತುಂಬ ವ್ಯಾಲ್ಯೂ ಇದೆ ಒಬ್ಬರು ಟೈಮಿಗೆ. ಸೊ ನಾನು ಅಷ್ಟೇ ನಿಮ್ಗೆ ಹೆಲ್ಪ್ ಮಾಡೇ ಮಾಡ್ತೀನಿ, ಬಟ್ ಸ್ವಲ್ಪ ಸಮಯವನ್ನು ಕೊಡಿ. ಅವರು ಯಾವಾಗ ಬ್ಯಾಚ್ ಶುರು ಮಾಡ್ತಾರೆ, ಸದ್ಯಕ್ಕೆ ಅವ್ರು ಬ್ಯುಸಿ ಇದ್ದಾರೆ. ಅವ್ರು ಬ್ಯಾಚನ್ನು ಶುರು ಮಾಡಿದ ತಕ್ಷಣ ನಾನು ಹೇಳ್ತೀನಿ, ನಿಮ್ಮನ್ನೆಲ್ಲ ಒಟ್ಟಾಗಿ ಕರ್ಕೊಂಡೋಗಿ ಒಂದು ಕ್ಲಾಸ್ ಆಗಿ ನಿಮಗೂ ಕೂಡ ಒಳ್ಳೆಯದಾಗಲಿ. ಸೊ ಹೇಳೋವಂಥ ಟಿಪ್ಸನ್ನು ಫಾಲೋ ಮಾಡಿ. ತಾಳ್ಮೆ ಇರಲಿ. ತಾಳ್ಮೆ ಅನ್ನೋದು ತುಂಬ ತುಂಬ ತುಂಬಾ ಮುಖ್ಯ ಆಗಿರುತ್ತೆ. ಸೊ ಓಕೆನಾ ಫ್ರೆಂಡ್ಸ್, ನಾನು ಆಗಲೇ ಹೇಳಿದ್ನಲ್ಲ ಮಡಕೆನ ತಂದ್ವಿ ಅಂತೇಳಿ. ಆ ಮಡಕೆ ಜೊತೆಗೆ ಮಡಕೆ ಮತ್ತು ಮಡಕೆ ಕೆಳಗೊಂದು ಪ್ಲಾಸ್ಟಿಕ್ ಸ್ಟ್ಯಾಂಡ್ ಕೊಟ್ಟರು, ಅದು 400 ರುಪೀಸ್ ಹೇಳಿದ್ರು. ಮತ್ತು ಈ ಥರ ಫ್ಲವರ್ಸನ್ನ ಹಾಕಿಡೋದು, ನೀರು ಹಾಕಿ ಇದನ್ನು ಕೇಳಿದ್ದಕ್ಕೆ ಅವರು 200 ರುಪೀಸ್ ಹೇಳಿದ್ರು. ನಾನು 100 ರುಪೀಸ್ ಕೇಳಿದೆ. ಸೊ ಸ್ಟ್ಯಾಂಡು ಮತ್ತು ಮಡಕೆ, ಇದೊಂದು ಮಡ್ಡದ ಪಾಟ್ ಥರ. ಸೊ ಇದು ಇಷ್ಟಕ್ಕೂ ಸೇರಿಬಿಟ್ಟು 500 ರೂಪಾಯಿ ಕೊಟ್ಟಿದ್ದು. ಮೋಸ ಇಲ್ಲ ಅಲ್ವಾ, ಕೊಡ್ಬೋದಲ್ವ, ಪರವಾಗಿಲ್ಲ. ಆ್ಯಕ್ಚುಲಿ ಇನ್ನೂ ಒಂದೆರಡು ತಂದಿದ್ದಾರೆ ಪಾತ್ರೆಗಳು. ಅದನ್ನೇನೋ ನನ್ನ ಫ್ರೆಂಡನ್ನು ಕೇಳಿದೆ, ಹೆಂಗೆ ಇದನ್ನು ಡೈರೆಕ್ಟಾಗಿ ಕುಕ್ ಮಾಡ್ಬೋದಾ ಅಂಥೇಳಿ. ಇಲ್ಲ, ನೀರೆಲ್ಲ ಅಂದರೆ ಈಗ ಏನೋ ಸಾಂಬಾರು ರೆಸಿಪಿ ಮಾಡಿದರೆ ಎಲ್ಲ ವಾಟರ್ ಕಂಟೆಂಟ್ ಕಡಿಮೆ ಆಗುತ್ತೆ, ಒಂದು ಮೆಥಡನ್ನು ಫಾಲೋ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಆ ಮೆಥಡನ್ನು ಫಾಲೋ ಮಾಡಿ ಆ ಪಾತ್ರೆಗಳನ್ನು ಕೂಡ
ಅಡುಗೆ ಮಾಡೋದಕ್ಕೆ ನಾನು ರೆಡಿ ಮಾಡ್ಕೋಬೇಕು. ಈ ಥರ ಹಾಕಿಟ್ರೆ ಮನೇಲಿ ಎಷ್ಟು ಚೆಂದ ಕಾಣುತ್ತೆ ಅಂತ ಅಂತೀರ, ಒಂಥರ ಪಾಸಿಟಿವ್ ವೈಬ್ಸ್ ತುಂಬಾ ಚೆನ್ನಾಗಿರುತ್ತೆ. ನಂಗೆ ಮಲ್ಲಿಗೆ ಹೂವು ಅಂತಂದರೆ ತುಂಬಾ ಇಷ್ಟ, ಮಲ್ಲಿಗೆ ಹೂವು ಮುಡ್ಕೊಳ್ಳೋಕ್ಕೆ. ಸೊ ನಿಮ್ಗೆ ಯಾರಿಗೆಲ್ಲ ಇಷ್ಟ ಒಂದು ಕಮೆಂಟ್ ಮೂಲಕ ಬರೆದು ತಿಳಿಸಿ. Thank you so much ಯಾರೆಲ್ಲ ಪ್ರೀತಿಯಿಂದ ಸಪೋರ್ಟ್ ಮಾಡ್ತೀರಾ. ಸೊ ನಾನು ಕೂಡ ಅಷ್ಟೇ, ನಿಮಗೆ ಯಾರೆಲ್ಲ ನೀವು ಸ್ಟ್ರಗಲ್ ಮಾಡ್ತಿದ್ದೀರಿ ನಾನು ಖಂಡಿತ ಹೆಲ್ಪ್ ಮಾಡ್ತೀನಿ. ಪರ್ಟಿಕ್ಯುಲರಾಗಿ ಒಬ್ರೊಬ್ರ ಹತ್ರ ಮಾತಾಡೋಷ್ಟು ಸಮಯ ಇಲ್ಲ ಅಂದರೂ ಕೂಡ ನಿಮಗೆಲ್ಲ ಖಂಡಿತ ಹೆಲ್ಪ್ ಮಾಡೇ ಮಾಡ್ತೀನಿ.
ವಿಡಿಯೋಗೆ ಅಂತೇನು ರೆಡಿ ಆಗಿಲ್ಲ, ಹೆಂಗಿದ್ನೋ ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ನಾನು ತಿಂಡಿ ತಿನ್ನಬೇಕು, ಕೆಲಸ ಎಲ್ಲ ಆಲ್ಮೋಸ್ಟ್ ಆಗಿದೆ. ಇನ್ನೊಂದು ಸ್ವಲ್ಪ ಕೆಲಸ ಮಧ್ಯಾಹ್ನದ ಅಡುಗೆ ಎಲ್ಲ ಮಾಡಬೇಕು, ಮಾಡ್ಕೋತೀನಿ. ಸೊ ಫೈನಲಾಗಿ ನೋಡಿದ್ರಲ್ಲ, ನನ್ನ ಮೆಡಿಸಿನ್ ಇದೆ. ಸೊ ಕ್ಲೆನ್ಸಿಂಗ್ ಆಗಿರ್ಬೋದು, ಚಕ್ರ ಆ್ಯಕ್ಟಿವೇಶನ್ ಆಗಿರ್ಬೋದು, ಇದೆಲ್ಲ ನಂಗೆ ತುಂಬಾ ಹೆಲ್ಪ್ ಆಗ್ತಾಯಿದೆ. ನಂಗೆ ಇದನ್ನೆಲ್ಲ ಹೇಳ್ಕೊಟ್ಟಿದ್ದು ಡಾಕ್ಟರ್ ರಜನಿ ಅರವಿಂದ್ ಅವರು ನನ್ನ ಗುರುಗಳು, ಮತ್ತು ಅವರು ಸೈಕಾಲಜಿಸ್ಟ್ ಕೂಡ. ಸಾಕಷ್ಟು ಉಪಯೋಗ ಆಗುತ್ತೆ. ಸೊ ನೀವು ಅವ್ರ ಹತ್ರ ಕ್ಲಾಸಿಗೆ ಜಾಯ್ನ್ ಆಗಬೇಕು, ನನಗೂ ಕೂಡ ಒಳ್ಳೇದಾಗಬೇಕು. ಲೈಕ್ ಮಾನಸಿಕ ಕಾಯಿಲೆ ಒಂದೇ ಅಂತಲ್ಲ, ಸಾಕಷ್ಟು ಸಮಸ್ಯೆಗಳಿಗೆ ನಿಮ್ಮ ಲೈಫಲ್ಲಿ ನಿಮ್ಮ ಕೈಯಿಂದನೇ ನೀವು ಪರಿಹಾರವನ್ನು ಕಂಡುಕೊಳ್ಬೇಕು ಅಂತಂದರೆ, ಸೊ ನನಗಂತೂ ತುಂಬ ಹೇಳೋಕ್ಕಾಗಲ್ಲ. ಸೊ ಅಷ್ಟು ನೋಡಿ ಎಷ್ಟೆಲ್ಲ ನನಗೆ ಪ್ರಾಬ್ಲಮ್ಸ್ ಬಂದರೂ, ಎಷ್ಟೇ ನನಗೆ ಒಂದು ನೆಗೆಟಿವ್ ಫೀಲ್ ಆದರೂ ನನ್ನನ್ನು ನಾನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಷ್ಟು ಒಂದು ಹಂತಕ್ಕೆ ಬಂದಿದ್ದೀನಿ ಅಂತಂದರೆ ರೀಸನ್ ಬಂದು ರಜನಿ ಅರವಿಂದ್ ಗುರುಗಳು. ಸೊ ಅವ್ರ ಹತ್ರ ಒಂದು ಕ್ಲಾಸಿಗೆ ನೀವು ದೀಕ್ಷೆ ತೊಗೋಬೇಕು ಅಂತಂದರೆ 2500 ರುಪೀಸ್ ಆಗುತ್ತೆ, 2500 ರೂಪಾಯಿ. ಅಂದರೆ ಸೆಕೆಂಡ್ ಲೆವೆಲ್ವರೆಗೂ ಅವರು ಹೇಳ್ಕೊಡ್ತಾರೆ. ಸೊ ತುಂಬಾ ಚೆನ್ನಾಗಿ ಸಾಕಷ್ಟು ಸಿಂಬಲ್ಸ್ಗಳಾಗಿರ್ಬೋದು, ಮತ್ತು ಮನೇಲಿ ಇವಾಗ ಮಕ್ಕಳಿಗೆ ಹುಷಾರಿಲ್ದಂಗಾಯಿತು ಅಥವಾ ನಿಮಗೆ ಚಿಕ್ಕ ಪುಟ್ಟದ್ದು ಹುಷಾರಿಲ್ದಂಗಾಯಿತು, ಅದಕ್ಕೆಲ್ಲ ನೀವು ಮನೆಯಲ್ಲೇ ಹೀಲಿಂಗ್ ಮಾಡ್ಕೋಬೋದು. ಸಾಕಷ್ಟು ವಿಷಯಗಳು ಕವರ್ ಮಾಡ್ತಾರೆ. ಒಂದು 5 ಡೇಸ್ ಇರುತ್ತೆ ಕ್ಲಾಸ್. ಸೊ ಇಂಟ್ರೆಸ್ಟ್ ಇರೋರು ಬನ್ನಿ, ನಿಮಗೂ ಕೂಡ ಒಳ್ಳೆಯದಾಗಲಿ ಅಂಥೇಳಿ ಇವತ್ತಿನ ವ್ಲಾಗ್ ಮುಖಾಂತರ ತಿಳಿಸ್ತೀನಿ. ಇನ್ಮೇಲೆ ಪಾಸಿಟಿವ್ ಆಗಿ ಖುಷಿ ಖುಷಿಯಾಗಿ ನಗ್ನಗ್ತಾ ವಿಡಿಯೋಗಳು ಬಂದೇ ಬರುತ್ತೆ. ಆಲ್ರೆಡಿ ಶುರು ಆಗಿದೆ, ಇನ್ನು ಮುಂದೆ ಇನ್ನೆಚ್ಚು ಬರುತ್ತೆ. ಓಕೆನಾ? ಎಲ್ರಿಗೂ ಒಳ್ಳೆಯದಾಗಲಿ. Bye bye, take care.